ಶ್ರೀ ಶ್ರೀ ನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದಕ್ತವಚಲ ಗೋವಿಂದ ಭಗವತ ಪ್ರಿಯ ಗೋವಿಂದ ನಿತ್ಯ ಗೋವಿಂದ ನೀಲಮೇಗ ಶ್ಯಾಮ ಗೋವಿಂದ ಪುರ ಪುರುಷ ಗೋವಿಂದ ಪುಂಡರಿ ಕಾಕ್ಷ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ గోవింద హరి గోవింద గోకుల నందన గోవిందోవిందవనీత చోర గోవింద నవనీత చోరా గోవింద పాలక శ్రీ గోవింద పవన విమోచన గోవింద దుష్ట సంహార గోవింద దురిత నివారణ గోవింద శిష్ట పరిపాలక గోవింద కష్ట నివారణ గోవింద Govinda Hari Govinda Gokulanandana Govinda Govinda Hari Govinda Gokulanandana Govinda Vajramma Govinda Varaha vi Govinda Gopijana Lola Govinda Govardhana Uddara Govinda Dasaradanandana Govinda Dasamukhamardana Govinda ಪಕ್ಷಿ ವಾಹನ ಗೋವಿಂದ ಪಾಂಡವ ಪ್ರಿಯ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಮಸ್ತಕೂರ್ಮ ಗೋವಿಂದ ಮಧುಸೂಧನ ಹರಿ ಗೋವಿಂದ ವರಾಹ ನರಸಿಂಹ ವಾಮನ ಭೃಗುರಾಮ ಗೋವಿಂದ ಬಲರಾಮ ಮನೋಜ ಗೋವಿಂದ ಬೌದ್ಧ ಕಲಗಿಧರ ಗೋವಿಂದ ವೇಣುಗಾನ ಪ್ರಿಯ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಸೀತಾ ನಾಯಕ ಗೋವಿಂದ ಸಿತ ಪರಿಪಾಲಕ ಗೋವಿಂದ ದರಿದ್ರ ಜನ ಪೋಷಕ ಗೋವಿಂದ ಧರ್ಮ ಸಂಸ್ಥಾಪಕ ಗೋವಿಂದ ಅನಾಥ ರಕ್ಷಕ ಗೋವಿಂದ ಆ ಗೋವಿಂದ ಗೋವಿಂದ ವಸ್ತಲ ಗೋವಿಂದ ಕರುಣಾಸಾಗರ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಕಮಲ ದಳಾಚ ಗೋವಿಂದ ಗೋವಿಂದಶಕ ಗೋವಿಂದ ಪಾಹಿ ಪುರಾರೇ ಗೋವಿಂದ ಶ್ರೀ ಮುದ್ರಾಂಕಿತ ಗೋವಿಂದ ಶ್ರೀ ವಸ್ತಾಂಗಿತ ಗೋವಿಂದ ಧರಣಿ ನಾಯಕ ಗೋವಿಂದ ದಿನ ಕೇಜ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ